C M ವಿರುದ್ಧ ಕಾನೂನು ಸಮರ ಸಾರಲಾಗಿದ್ದು, ಕ್ಲೀನ್ ಇಮೇಜ್ ಸಿದ್ದುಗೆ ಮುಳ್ಳಾಗಿದೆ ಮುಡಾ ಕೇಸ್. ಮೊದಲ ಬಾರಿಗೆ ಕಾನೂನು ಕುಣಿಕೆಯಲ್ಲಿ ಸಿದ್ದು ಸಿಕ್ಕಿ ಹಾಕಿಕೊಂಡಿದ್ದಾರೆ. ಕಾನೂನು ಸಂಕೋಲೆಯಲ್ಲಿ ರಾಜ್ಯದ ಮುಖ್ಯಮಂತ್ರಿ ಸಿಕ್ಕಿ ಹಾಕಿಕೊಂಡಿದ್ದು, ಈಗಾಗಲೇ ಸಂಕಷ್ಟಗಳ ಮೇಲೆ ಸಂಕಷ್ಟ ಎದುರಿಸುತ್ತಿದ್ದಾರೆ. ಹಾಗಾದ್ರೆ siddaramaiah ವಿರುದ್ಧ ಯಾವೆಲ್ಲ ಸೆಕ್ಷನ್ಗಳನ್ನ ಹಾಕಲಾಗಿದೆ, ಯಾವ್ಯಾವ ಸೆಕ್ಷನ್ಗಳಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದೆ ಎನ್ನುವುದರ ಕಂಪ್ಲೀಟ್ ಡೀಟೇಲ್ಸ್ ನಿಮ್ಮ ಮುಂದೆ. ಭ್ರಷ್ಟಾಚಾರ ತಡೆ ಕಾಯ್ದೆ ಸೆಕ್ಷನ್ ಏಳು, ಅಧಿಕಾರ ದುರ್ಬಳಕೆ, ವೈಯಕ್ತಿಕ ಲಾಭ, ಕನಿಷ್ಠ ಮೂರು ವರ್ಷ, ಗರಿಷ್ಠ ಏಳು ವರ್ಷ ಶಿಕ್ಷೆ. ಭ್ರಷ್ಟಾಚಾರ ತಡೆ ಕಾಯ್ದೆ ಸೆಕ್ಷನ್ ಒಂಬತ್ತು, ವಾಣಿಜ್ಯ ಸಂಸ್ಥೆಗೆ ಅನುಕೂಲ. ಭ್ರಷ್ಟಾಚಾರ ತಡೆ ಕಾಯ್ದೆ ಸೆಕ್ಷನ್ ಹನ್ನೊಂದು, ಸರ್ಕಾರಿ ಸೇವಕ ಸ್ವಕಾರ್ಯಕ್ಕೆ ಅಧಿಕಾರ ದುರ್ಬಳಕೆ. ಭ್ರಷ್ಟಾಚಾರ ತಡೆ ಕಾಯ್ದೆ ಸೆಕ್ಷನ್ ಹನ್ನೆರಡು, ಭ್ರಷ್ಟಾಚಾರ ಅಪರಾಧಕ್ಕೆ ಪ್ರಚೋದನೆ ನೀಡುವುದು. ಭ್ರಷ್ಟಾಚಾರ ತಡೆ ಕಾಯ್ದೆ ಸೆಕ್ಷನ್ ಹದಿನೈದು, ತಮ್ಮ ಅಧಿಕಾರ ವ್ಯಾಪ್ತಿಯನ್ನ ದುರ್ಬಳಕೆ, ತಮಗೆ ಬೇಕಾದವರಿಗಾಗಲಿ ಅಕ್ರಮ ಲಾಭ. ಬಿಎನ್ಎಸ್ ಕಾಯ್ದೆ ಸೆಕ್ಷನ್ ಐವತ್ತೊಂಬತ್ತು, ಸರ್ಕಾರಿ ಸೇವಕ ಆ ಕೃತ್ಯವನ್ನು ತಡೆಯದೆ ಅದನ್ನು ಮುಚ್ಚಿಡುವುದು. ಸೆಕ್ಷನ್ ಅರವತ್ತೊಂದು, ಅಕ್ರಮ ನಡೆಸಲು ಒಳಸಂಚು. ಸೆಕ್ಷನ್ ಇನ್ನೂರ ಒಂದು, ದಾಖಲೆ ತಯಾರಿಸುವ ಜವಾಬ್ದಾರಿಯುಳ್ಳ ಸರ್ಕಾರಿ ಸೇವಕ ಮತ್ತೊಬ್ಬನಿಗೆ ಹಾನಿಯಾಗುವಂತಹ ತಪ್ಪು ದಾಖಲೆ ಸೃಷ್ಟಿಸುವುದು. ಸೆಕ್ಷನ್ ಇನ್ನೂರ ಇಪ್ಪತ್ತೇಳು, ಸತ್ಯ ಹೇಳುವ ಪ್ರಮಾಣ ಸ್ವೀಕರಿಸಿದ ಸರ್ಕಾರಿ ಸೇವಕ ಸುಳ್ಳು ಮಾಹಿತಿ ನೀಡುವುದು. ಸೆಕ್ಷನ್ ಇನ್ನೂರ ಇಪ್ಪತ್ತೆಂಟು, ಸುಳ್ಳು ಸಾಕ್ಷ್ಯ ಸೃಷ್ಟಿಸುವುದು. ಸೆಕ್ಷನ್ ಇನ್ನೂರ ಇಪ್ಪತ್ತೊಂಬತ್ತು, ಉದ್ದೇಶಪೂರ್ವಕ ಸುಳ್ಳು ದಾಖಲೆ ಸೃಷ್ಟಿ. ಸೆಕ್ಷನ್ ಇನ್ನೂರ ಮೂವತ್ತೊಂಬತ್ತು, ಕೃತ್ಯ ನಡೆದಿರೋ ಬಗ್ಗೆ ಗೊತ್ತಿದ್ದರೂ ಮಾಹಿತಿ ನೀಡದೆ ಮುಚ್ಚಿಡುವುದು. ಅಬ್ಬಬ್ಬಾ, ಸಿದ್ದು ವಿರುದ್ಧ ಸೆಕ್ಷನ್ಗಳ ಮೇಲೆ ಸೆಕ್ಷನ್ ಹಾಕುತ್ತಿದ್ದು, cm siddaramaiah ವಿರುದ್ಧ ಕಾನೂನು ಸಮರ ಸಾರುತ್ತಿದ್ದಾರೆ. ಕ್ಲೀನ್ ಇಮೇಜ್ ಸಿದ್ದುಗೆ ಮುಳ್ಳಾದ ಮುಡಾ ಕೇಸ್. ಮೊದಲ ಬಾರಿಗೆ ಕಾನೂನು ಕುಣಿಕೆಯಲ್ಲಿ ಸಿದ್ದು ಸಿಕ್ಕಾಕಿಕೊಂಡಿದ್ದಾರೆ. ಕಾನೂನು ಸಂಕೋಲೆಯಲ್ಲಿ ರಾಜ್ಯದ ಮುಖ್ಯಮಂತ್ರಿ ಸಿಕ್ಕಿ ಹಾಕಿಕೊಂಡಿದ್ದು, ಹಾಗಾದ್ರೆ siddaramaiah ವಿರುದ್ಧ ಯಾವೆಲ್ಲ ಸೆಕ್ಷನ್ಗಳನ್ನ ತೆರೆಯಲಾಗಿದೆ, ಯಾವ್ಯಾವ ಸೆಕ್ಷನ್ಗಳಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದೆ?